ರಾಮ ನವಮಿ ಹಬ್ಬದ ಶುಭಾಶಯಗಳನ್ನು ಸಮಸ್ತ ಜನತೆಗೆ ತಿಳಿಸ್ತಾ, ನಿನ್ನೆ ದಿವಸ ವಿಡಿಯೋದಲ್ಲಿ ಜೆ ಡಿ ಎಸ್ ಮುಖಂಡರು ಒಂದು ವಿಡಿಯೋವನ್ನು ಹರಿಬಿಟ್ಟಿದ್ದಾರೆ. ಆ ವಿಡಿಯೋದಲ್ಲಿ ಸರ್ಕಾರದಿಂದ ಬಸವಣ್ಣವರ ಕಾಲದಿಂದ ಹಿಡಿದು ಎಲ್ಲ ದಾರ್ಶನಿಕರ ಜಯಂತಿಗಳನ್ನು ಎಲ್ಲ ಸಮಾಜಗಳಿಂದ ಆಚರಣೆಯನ್ನ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಜಯಂತಿಗಳನ್ನು ಆಚರಣೆ ಮಾಡಿಕೊಂಡು ಬಹಳ ವರ್ಷಗಳಿಂದ ನಾವು ಬರ್ತಾ ಇದ್ದೇವೆ. ಆದರೆ ಆ ಆಚರಣೆ ಮಾಡ್ತಕ್ಕಂಥದ್ದು ಆ ಸಮಾಜದ ಅಧ್ಯಕ್ಷರನ್ನ, ಸಮಾಜದ ಬಂಧುಗಳನ್ನ ಕರೆಸಿ ತಹಸೀಲ್ದಾರರು ಪೂರ್ವಭಾವಿ ಸಭೆ ಮಾಡಿ ಯಾವತ್ತು ದಿನಾಚರಣೆ ಇದೆ, ನೀವು ಆಚರಣೆಗೆ ಬರಬೇಕು, ಸಮಾಜದವರೇ ಮುತುವರ್ಜಿಯನ್ನು ವಹಿಸಿ ಕಾರ್ಯವನ್ನು ನಿರ್ವಹಿಸಬೇಕು ಅಂತಕ್ಕಂಥದ್ದನ್ನು ತಾಕೀತು ಮಾಡ್ತಾರೆ. ಪೂರ್ವಭಾವಿ ಯಾವ್ಯಾವ ಸಮಾಜದವರು ಯಾವ್ಯಾವತ್ತು ದಿವಸವನ್ನ ಕೇಳಿದ್ರು, ಶಾಸಕರನ್ನ ಕೂರ್ತಿದ್ರು, ಆ ದಿವಸ ಒಟ್ಟಿಗೆ ಸೇರಿಸಿ ತಹಸೀಲ್ದಾರರು ಎಲ್ಲ ಮಹಾ ದಾರ್ಶನಿಕರ ಜಯಂತಿಯನ್ನ ಆಚರಣೆ ಮಾಡಿದ್ದಾರೆ. ಆಚರಣೆ ಮಾಡಲಿಕ್ಕೆ ಸೇವಾಲಾಲ್ ಜಯಂತಿಯನ್ನ ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ರು. ಈ ಸಾರಿ ಅವರು ಸರಳವಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲರೂ ಸರಳವಾಗಿ ಸೂಚಿಸಿದ್ರಿಂದ ತಹಸೀಲ್ದಾರರು ತಾಲೂಕು ಕಚೇರಿನಲ್ಲಿ ಎಲ್ಲ ಜಯಂತಿಗಳನ್ನು ಇಟ್ಕೊಂಡಿದ್ದಾರೆ. ಜಯಂತಿಗಳಿಗೆ ಹಣ ಬಂದಿಲ್ಲ, ಕೆಲವು ಜಯಂತಿಗಳಿಗೆ ಹಣ ಬಂದಿದೆ. ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಪಟ್ಟಿಯನ್ನ ತಹಸೀಲ್ದಾರರಿಂದ ತಗೊಂಡು ಕೊಡ್ತಾ ಇದ್ದೀನಿ. ಬಿಡುಗಡೆ ಆಗಿರ್ತಕ್ಕಂಥ ಹಣ ಒಂದೂವರೆ ಸಾವಿರ ರೂಪಾಯಿ. ಯಾರು ಪುಣ್ಯಾತ್ಮರು ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡ್ಬಿಟ್ಟು ಎರಡೂವರೆ ಲಕ್ಷ ಹೊಡ್ಕೊಂಡು ಹೋಗಿರೆ, ಇನ್ನು ಅಷ್ಟು ಈ ಕೀಳು ಮಟ್ಟಕ್ಕೆ ಶಿವಲಿಂಗೇಗೌಡ ಇಳಿತಾನೆ ಅಂತೇಳಿ ಯಾರಾದರೂ ನಿಮ್ಮಂಥವ್ರು ಭಾವಿಸಿದ್ರೆ ಆ ಭ್ರಮೆಯಿಂದ ಹೊರಗೆ ಬನ್ನಿ. ನಾಚಿಕೆ ಆಗ್ಬೇಕು ನಿಮಗೆಲ್ಲ. ಜಯಂತಿಗಳ ಹಣವನ್ನ ಒಡೆದು ಬದುಕುವಂಥ ಹೀನಾಯ ಸ್ಥಿತಿ ನನಗಿನ್ನೂ ಬಂದಿಲ್ಲ. ಅದೇನಾರು ನಿಮ್ಗೆ ಅಭ್ಯಾಸ ಇದ್ರೆ ಅದನ್ನು ನೀವು ನಮಗೆ ಹೇಳ್ಬೋದಷ್ಟೇ. ಅಭ್ಯಾಸ ನಿಮ್ಗೆ ಇಟ್ಕೊಂಡಿದ್ರೆ, ಅದೇನಾರ ಗೊತ್ತಿದ್ರೆ ಹೇಳ್ಬೋದು. ಏನು ಹೇಳ್ತೀರಿ ನಿಮಗೆ? ನಾ ಏನಾದ್ರು ಸ್ವಲ್ಪ ಗೌರವ ಆಪಾದನೆ ಮಾಡೋಕ್ಕೂ ಗೌರವ ಬೇಕಲ್ವಾ? ರಾಜಕೀಯದಲ್ಲಿ ಇರ್ತವೆ. ಆಪಾದನೆ ಮಾಡಬೇಕಾದ್ರೆ ಅಂಕಿ ಅಂಶಗಳ ಆಧಾರದ ಮೇಲೆ ಬಂದು ಅಂಥದ್ದೇನಾದ್ರು ನಡೆದಿದ್ರೆ ಹೇಳ್ಬೇಕು. ನಾನು ಯಾಕ್ರಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ನೀನು ಎಷ್ಟು ಖರ್ಚು ಮಾಡ್ತೀರ ಅಂತ ಕೇಳೋದು? ನಾನು ಅವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ, ಕೆಲವು ಜಯಂತಿಗೆ ಬಂದಿದೆ, ಕೆಲವು ಜಯಂತಿಗೆ ಬಂದಿಲ್ಲ. ದೇವರ ದಾಸಿಮಯ್ಯ ಜಯಂತಿಗೆ ಒಂದೂವರೆ ಸಾವಿರ, ಭಗವಾನ್ ಮಹಾವೀರ ಜಯಂತಿಗೆ ಒಂದೂವರೆ ಸಾವಿರ. ನಾನು ಇಪ್ಪತ್ನಾಲ್ಕು ಇಪ್ಪತ್ತೈದರ ತಗೊಂಡು ಹೇಳ್ತಾ ಇದ್ದೀನಿ. ಮುಂದೆ ನಾನು ಹೇಳ್ತೀನಿ ಡೀಟೈಲ್ ಎಲ್ಲನೂ ಸವಿಸ್ತಾರವಾಗಿ ಎಷ್ಟೆಷ್ಟು ಬಂದಿದೆ, ಯಾವ್ಯಾವ ಅಧ್ಯಕ್ಷರಿಗೆ ಎಷ್ಟೆಷ್ಟು ಜ ಇದು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಹೇಳ್ತೀನಿ. ಬಸವ ಜಯಂತಿಗೆ ಒಂದೂವರೆ ಸಾವಿರ ರೂಪಾಯಿ,
ಶಿವಾಚಾರ್ಯ,
ಶಿವ ಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಗೆ ಒಂದೂವರೆ ಸಾವಿರ,
ಶಂಕರಾಚಾರ್ಯ,
ಶಂಕರಾಚಾರ್ಯರ ಜಯಂತಿಗೆ ಒಂದೂವರೆ ಸಾವಿರ, ಭಗೀರಥ ಜಯಂತಿಗೆ ಒಂದೂವರೆ ಸಾವಿರ, ಕೆಂಪೇಗೌಡ ಜಯಂತಿಗೆ ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ. ಹದಿನೇಳುವರೆ ಸಾವಿರ ರೂಪಾಯಿ ಖರ್ಚಾಗಿದೆ. ಹಡಪದ ಅಪ್ಪಣ್ಣ ಇನ್ನೂ ಅನುದಾನ ಬಂದಿಲ್ಲ, ನೂಲಿ ಚಂದಯ್ಯ ಬಂದಿಲ್ಲ,
ನಾರಾಯಣ ಗುರುಜಿ, ಬ್ರಹ್ಮಶ್ರೀ ನಾರಾಯಣ
ನಾರಾಯಣ ಗುರೂಜಿ ಬಂದಿಲ್ಲ, ಶ್ರೀ ಕೃಷ್ಣ ಜಯಂತಿಗೆ ಬಂದಿಲ್ಲ, ವಿಶ್ವಕರ್ಮ ಜಯಂತಿಗೆ ಬಂದಿಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮಗೆ ಬಂದಿಲ್ಲ, ವೀರರಾಣಿ ಒನಕೆ ಓಬವ್ವ ಜಯಂತಿಗೆ ಬಂದಿಲ್ಲ, ಕನಕ ಜಯಂತಿಗೆ ಬಂದಿಲ್ಲ, ವಿಶ್ವಮಾನವ ದಿನಾಚರಣೆಗೆ ಬಂದಿಲ್ಲ.
ಶ್ರೀಕೃಷ್ಣ ಜಯಂತಿ, ವಿಶ್ವಕರ್ಮ, ಕಿತ್ತೂರು ರಾಣಿ.
ಇಷ್ಟು ಜಯಂತಿಗಳಿಗೆ ಇನ್ನೂ ಸರ್ಕಾರದಿಂದಲೇ ಹಣ ಬಿಡುಗಡೆ ಆಗಿಲ್ಲ. ಇವನ್ನ ಹೆಂಗೆ ದುಡ್ಡು ತಿನ್ನೋದು, ತಗೊಂಡು ತಿಂದಾಕ್ಬಿಡೋದು ಖರ್ಚಾಕಿ? ಯಾರಾದರೂ ಇದರಲ್ಲಿ ದುಡ್ಡು ಬರದೇ ಇದ್ರೆ ಆ ಸಮಾಜದವರು ಬಂದು, ಸಮಾಜದವರು ನಾವಿಷ್ಟು ಖರ್ಚು ಮಾಡಿದೀವಿ ಅಂತಕ್ಕಂಥದ್ದನ್ನ ಅಕೌಂಟ್ ಕೊಟ್ಟು, ದಾಖಲಾತಿ ಕೊಟ್ಟು, ವಿತ್ ಕೆ ಟೂನಲ್ಲಿ ಅಧ್ಯಕ್ಷರಿಗೆ ವರ್ಗಾವಣೆ ಆಗುತ್ತೆ. ಆ ಸಮಾಜಕ್ಕೆ ಆ ಯಾರು ಖರ್ಚು ಮಾ ಅಧ್ಯಕ್ಷರು ಇದನ್ನು ಕೊಡ್ತಾರೆ ಅವ್ರಿಗೆ ವರ್ಗಾವಣೆ ಆಗುತ್ತೆ. ಇದನ್ನ ಯಾರು ದುಡ್ಡು ತಿನ್ನೋಕ್ಕಾಗುತ್ತೆ? ಡ್ರಾ ಮಾಡ್ಕೊಂಡು ತಿನ್ಬಿಡಕ್ಕಾಗುತ್ತಾ? ಕೆ ಟೂನಲ್ಲಿ ಹೋಗೋ ದುಡ್ಡನ್ನ ಕೆ ಟೂನಲ್ಲಿ ಹೋಗುವಂತ ಸರ್ಕಾರಿ ಖಜಾನೆಯಿಂದ ಯಾರಾದರೂ ದುಡ್ಡು ಹೊಡ್ಕೊಂಡು ತಿನ್ನಕ್ಕಾಗತ್ತ? ನಾನು ಬಂದ ಮೇಲೆ ಎಲ್ಲ ಶೋಷಿತ ವರ್ಗದವರನ್ನ, ಎಲ್ಲ ಮಹಾನುಭಾವರ ಜಯಂತಿಗಳನ್ನ ವಿಜೃಂಭಣೆಯಿಂದ, ಅದ್ದೂರಿಯಿಂದ, ಬಹಳ ಅರ್ಥಪೂರ್ಣವಾಗಿ ಆ ಸಮಾಜಗಳನ್ನ ಸಾಮಾಜಿಕವಾಗಿ ಮೇಲಕ್ಕೆತ್ತಕ್ಕಂಥ ದೃಷ್ಟಿಯಿಂದ ಅವರಲ್ಲಿ ಸಾಮಾಜಿಕ ಅರಿವನ್ನು ಮೂಡಿಸಿ ಸಮಾಜದ ಅರಿವನ್ನು ಮೂಡಿಸ್ತಕ್ಕಂಥ ಎಲ್ಲ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ. ನಾನು ಇರಲಿಲ್ಲ, ಇಲ್ಲದೆ ಇದ್ದಾಗ ಆ ಸಮಾಜ ಏನು ಇದಾವೆ ಜಾತಿ, ಈ ಉಪ ಪಂಗಡಗಳು, ಶೋಷಿತ ವರ್ಗಗಳು, ಆ ಎಲ್ಲ ಸಮಾಜಕ್ಕೂ ಭವನಗಳನ್ನು ಕಟ್ಟಿಸಿಕೊಟ್ಟು ಆ ಭವನದಲ್ಲಿ ನಿಮ್ಮ ಮಹಾನ್ ತ್ಯಾಗಿಗಳ, ನಿಮ್ಮ ಆದರ್ಶ ಪ್ರಿಯರ ಜಯಂತಿಯನ್ನ ನೀವು ಮಾಡ್ಕೊಳ್ಳಿ ಅಂತಕ್ಕಂಥ ಸಂದೇಶವನ್ನು ಕೊಟ್ಟು ಅದರಲ್ಲೇ ಜಯಂತಿಗಳನ್ನು ಆಚರಣೆ ಮಾಡ್ತಾ ಇದ್ರು. ಶಾಸಕ ಹೋಗಿ ದುಡ್ಡು ಹೊಡಿಯಕ್ಕೆ ಹೋಗ್ತಾನೇನ್ರಿ? ನನ್ನ ಮೂವತ್ತು ವರ್ಷ ಇಪ್ಪತ್ತು ವರ್ಷ ಶಾಸಕನಾಗಿದ್ದೇನೆ. ಇನ್ನು ಎರಡು ಮೂರು ವರ್ಷ ಬಂದ್ರೆ ಐದು ವರ್ಷ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ನನ್ನ ಸಾರ್ವಜನಿಕ ಜೀವನದ ಬದುಕಿನಲ್ಲಿ ಒಂದು ಕಪ್ಪು ಚುಕ್ಕಿಯನ್ನು ನಾನು ತಗೊಂಡಿಲ್ಲ. ಇಂಥ ಕೆಳಪ್ರವೃತ್ತಿಯ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದನ್ನು ದಯಮಾಡಿ ನಿಲ್ಲಿಸಿ, ಇದು ಒಳ್ಳೇದಲ್ಲ. ಆರೋಗ್ಯಕರವಾಗಿರಬೇಕು ಚರ್ಚೆ.
ಅಂಬೇಡ್ಕರ್ ಜಯಂತಿ
ಅಂಬೇಡ್ಕರ್ ಜಯಂತಿಯನ್ನ ನಿನ್ನೆ ಪೂರ್ವಭಾವಿ ಸಭೆ ಅಂಬೇಡ್ಕರ್ ಜಯಂತಿ ಕರೆದಿದ್ದರು.
ಎಲ್ಲ ಸಮಾಜ ಸೇರಿಸಿ.
ನಾನು ಹೇಳಿದೆ, ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಮೀಸಲಾಗಿರ್ತಕ್ಕಂಥವ್ರಲ್ಲ, ಇಡೀ ಪ್ರಪಂಚ ಮೆತ್ತಕ್ಕಂಥ ಸಂವಿಧಾನವನ್ನು ಬರೆದು ಎಲ್ಲ ವರ್ಗದ ಜನತೆಗೆ ಬೇಕಾಗಿರ್ತಕ್ಕಂಥವರು ಆದರ್ಶವಾದಂತಹ ವ್ಯಕ್ತಿಗಳು. ಆದ್ರಿಂದ ಅಂಬೇಡ್ಕರ್ ಜಯಂತಿಯನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡೋಣ. ಎಲ್ಲರೂ ಒಗ್ಗೂಡಿ, ಎಲ್ಲರೂ ಒಂದಾಗಿ ಪಕ್ಷ ಭೇದವನ್ನ ಮರೆತು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡೋಣ ಅಂತಕ್ಕಂಥ ವಿಚಾರವನ್ನ ನಾನು ನಿನ್ನೆ ದಿವಸ ಹೇಳಿದ್ದೆ. ಮಾಡೋಣ. ನನ್ನನ್ನು ನಾಲ್ಕು ಸಾರಿ ಗೆಲ್ಸಿದ್ದಾರೆ, ಸುಮ್ ಸುಮ್ಮನೆ ಗೆಲ್ಸೋದಿಲ್ಲ. ನಾನು ಮಾಡಿರ್ತಕ್ಕಂಥದ್ದನ್ನ ಆ ಜನ ನನಗೆ ಒಂದು ಲಕ್ಷಕ್ಕೆ ಸ್ವಲ್ಪ ಕಡಿಮೆ ಮತನ ಹಾಕ್ತಾ ಇದ್ದಾರೆ, ಹಾಕಿ ನನ್ನನ್ನು ಗೆಲ್ಲಿಸ್ತಾ ಇದ್ದಾರೆ. ನಾನು ಗೆದ್ದು ಈ ಕ್ಷೇತ್ರದ ಕೆಲಸವನ್ನು ಮಾಡಿದ್ದೆ. ಇಡೀ ರಾಜ್ಯದ ಉದ್ದಗಲಕ್ಕೆ ನಾನು ಹೆಸರು ಮಾಡಿದ್ದೇನೆ ಹೊರತು ಕೆಟ್ಟ ಹೆಸರನ್ನು ತೆಗೆದುಕೊಳ್ತಕ್ಕಂಥ ಯಾವುದೇ ಕೆಲಸವನ್ನು ನಾನು ಮಾಡಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಸ್ಪಷ್ಟನೆ ಮಾಡಿ, ಇಂಥ ಭಾಷಾ ಹೇಳಿಕೆಗಳನ್ನು ಕೊಡುವಾಗ ಸ್ವಲ್ಪ ಯೋಚನೆ ಮಾಡಿ. ನೀವು ರಾಜಕಾರಣದಲ್ಲಿ ಇದ್ದೀರಿ, ರಾಜಕಾರಣದಲ್ಲಿ ಇಂಥ ಹೇಳಿಕೆಗಳನ್ನು ಕೊಟ್ಟು ತಮ್ಮ ಸಣ್ಣತನವನ್ನು ಪ್ರದರ್ಶನ ಮಾಡಬೇಡಿ. ನೀವು ಔಚಿತ್ಯವಾಗಿ ಕೊಡಿ. ಇಂಥ ಹೇಳಿಕೆಗಳನ್ನು ಮುಂದುವರಿಸಿದ್ದೆ ಆದರೆ ಅದಕ್ಕೆ ಕ್ಷೇತ್ರದ ಜನ ಉತ್ತರ ಕೊಡ್ತಾರೆ. ಮತ್ತು ಎರಡೂವರೆ ಲಕ್ಷ ರೂಪಾಯಿ ದುಡ್ಡನ್ನೇ ಹೊಡ್ಕೊಂಡು ತಿಂದ್ಬಿಟ್ಟಾನೆ ಶಾಸಕ, ಹಂಗೆ ಹಿಂಗೆ ಅಂತೇಳಿ ನೀವೇನು ಕೆಟ್ಟ ಭಾವನಾತ್ಮಕ ಕೆಟ್ಟ ದೃಷ್ಟಿನಲ್ಲಿ ಹೇಳಿದ್ರಿ. ಅದಕ್ಕೋಸ್ಕರ ನಾನು ಇವತ್ತು ವಿಡಿಯೋ ಮುಂದೆ ಬಂದಿದ್ದೇನೆ, ಹೇಳಿದ್ದೇನೆ. ಸ್ವಲ್ಪ ಚಿಂತನೆ ಮಾಡಿ ಗೌರವದಿಂದ ರಾಜಕಾರಣವನ್ನು ಮಾಡತಕ್ಕಂಥ ಪ್ರವೃತ್ತಿಯನ್ನ ಯಾರೇ ಆಗಲಿ, ನಾನೇನು ಅಭಿವೃದ್ಧಿ ಮಾಡಿದ್ದೀನಿ, ಏನು ಅಭಿವೃದ್ಧಿ ಮಾಡಿಲ್ಲ ಅಂತಕ್ಕಂಥ ನಿರ್ಧಾರ ಕ್ಷೇತ್ರದ ಜನ ಮಾಡ್ತಾರೆ. ಆ ರೀತಿಯ ನಾನು ಜಾತಿ ಜಾತಿಗಳ ಮಧ್ಯೆ ನಾನು ವಿಷಬೀಜ ಬಿತ್ತಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ಒಂದೇ ಒಂದು ಉದಾಹರಣೆ ತೋರಿಸ್ರಿ. ಎಲ್ಲ ಸಮಾಜಗಳನ್ನು ಒಟ್ಟಿಗೆ ತಗೊಂಡು ಹೋಗ್ತೇನೆ, ಎಲ್ಲ ಸಮಾಜಗಳ ಜೊತೆನಲ್ಲಿರ್ತೇನೆ, ಎಲ್ಲ ಸಮಾಜಗಳಿಗೆ ಬರ್ತಕ್ಕಂಥದ್ದನ್ನ ನಾನು ಹಂಚಿದ್ದೇನೆ. ಎಲ್ಲ ಸಮಾಜಗಳಿಗೆ ಐನೂರ ಮೂವತ್ತು ಹಳ್ಳಿಗಳಿಗೆ ಕಾಂಕ್ರೀಟ್ ರಸ್ತೆ ಮಾಡಿಸಿದ್ದೇನೆ, ಐನೂರ ಮೂವತ್ತು ಹಳ್ಳಿಗೆ ಕುಡಿಯೋ ನೀರನ್ನು ತಂದಿದ್ದೇನೆ. ಇವತ್ತು ಹೋರಾಟ ಮಾಡಿ ಐನೂ ಎಲ್ಲ ಪಿ ಎಲ್ಲ ಎಮ್ಮೆ ಕೆರೆಗಳಿಗೆ ಎತ್ತಿನೊಳೆಯಿಂದ ನೀರು ತುಂಬಿಸ್ತಾ ಇದ್ದೇನೆ. ಕಣ್ಕಟ್ಟೆಗೆ ಎಂಟು ಕೆ ಏಳು ಆರೇಳು ಕೆರೆಗೆ ಇವತ್ತು ನೀರನ್ನು ತುಂಬಿಸಿದ್ದೇನೆ. ನೀರ ಜಾತಿ ಜಾತಿಗಳ ಮಧ್ಯೆ ಇದು ಮಾಡಿದರೆ ಅಂತಕ್ಕ ನಾನು ಮಾಡಿಲ್ಲ. ಸರ್ಕಾರ ಎಲ್ಲಾ ಜಾತಿಯ ಮಹಾಶಯರಿಗೂ ಬಸವಣ್ಣವರ ಆದಿಯಾಗಿ ಬಸವಣ್ಣವರಂತ ಒಬ್ಬ ಮಹಾನ್ ತ್ಯಾಗಿ ಮತ್ತೆ ಈ ಸಮಾಜದಲ್ಲಿ ಹುಟ್ಟಿ ಬರ್ತಕ್ಕಂಥದ್ದು ವಿರಳ. ಒಂದು ಪವಿತ್ರವಾದ ಜಾಗದಲ್ಲಿ ಬಸವಣ್ಣವರ ಸ್ಟ್ಯಾಚುನ ಬೃಹತ್ ಪ್ರಮಾಣದಲ್ಲಿ ಮಾಡಬೇಕು ಅಂತಕ್ಕಂಥ ಎಲ್ಲರ ಬೇಡಿಕೆ ಮೇಲೆ ಮಾಡಬೇಕು ಅನ್ನೋ ನಿರ್ಧಾರ ತೆಗೆದುಕೊಂಡಿದ್ದೇವೆ. ನಿರ್ಧಾರ ತಗೊಂಡು ಹೋಗ್ತೇವೆ, ಒಳ್ಳೆ ಕೆಲಸ ಮಾಡ್ತೇವೆ. ಆ ಕೆಲಸ ಬಿಟ್ಟರೆ ನನಗೆ ಬೇರೆ ಗೊತ್ತಿಲ್ಲ. ಕಾಯಕವೇ ಕೈಲಾಸ ಅಂತ ಬಸವಣ್ಣವರ ವಾಣಿಯನ್ನು ನಂಬಿ ನನ್ನ ರಾಜಕೀಯ ಜೀವನದಲ್ಲಿ ನಾನು ನಡ್ಕೊಂಡು ಬಂದಿರತಕ್ಕಂಥದ್ದು. ಅದರಲ್ಲಿ ಇದೇನೆ ನಾನು, ಅದು ಇಡೀ ಕ್ಷೇತ್ರದ ಜನ, ರಾಜ್ಯದ ಜನಕ್ಕೆ ಗೊತ್ತಿದೆ. ಯಾರು ಸರ್ಟಿಫಿಕೇಟ್ ಬೇಕಿಲ್ಲ ನನಗೆ. ಸ್ವಲ್ಪ ಮನುಷ್ಯತ್ವದ ವ್ಯವಸ್ಥೆಯನ್ನು ಇಟ್ಕೊಂಡು ಯಾವುದೇ ಆಪಾದನೆಯನ್ನ ಸ್ಥಿರವಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋದನ್ನ.